ತಾಯಿ ಜಗನ್ಮಾತೆ, ನಾನು ಸದಾ ಮುತ್ತೈದೆಯಾಗಿ ಬಾಳುವಂತೆ ನನಗೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು.
ಶ್ರೀದೇವಿ, ಇಂದು ಯಾವುದೇ ಸಂದರ್ಭದಲ್ಲಿ ತೊಡಗಿಕೊಂಡಿರುವಂತ ಕಾಣುತ್ತದೆ.
ಸ್ವಾಮಿ, ಇಂದು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ? ಮದುವೆ ಆದ ಪ್ರತಿಯೊಂದು ಹೆಣ್ಣು ತಾನು ಸದಾ ಮುತ್ತೈದೆಯಾಗಿ ಬಾಳ್ಬೇಕು ಅಂತ ಆ ದೇವಿ ಪೂಜೆ ಮಾಡಿ ಗಂಡ ಚೆನ್ನಾಗಿರಲಿ, ಅವನಿಗೆ ಆರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ಕಾಪಾಡು, ನಾನು ಮುತ್ತೈದೆಯಾಗಿ ಕೊನೆಯವರೆಗೂ ಬಾಳ್ಬೇಕು ಅಂತ ಆ ದೇವಿಯಲ್ಲಿ ಬೇಡಿಕೊಳ್ತಾರೆ. ಏನ್ರಿ, ಒಂದು ಹೆಣ್ಣಿಗೆ ಯಾವುದೇ ಒಡವೆ ವಸ್ತ್ರಗಳು ಬೇಕಾಗಿಲ್ಲ. ಕೊನೆಯವರೆಗೂ, ಕೊನೆ ಉಸಿರು ಇರುವವರೆಗೂ ಮುತ್ತೈದೆಯಾಗಿ ಬಾಳಿದ್ರೆ ಅಷ್ಟೇ ಸಾಕು. ಅದಕ್ಕೆ ನನ್ನ ಕೊನೆ ಉಸಿರು ಇರುವವರೆಗೂ ನಾನು ಮುತ್ತೈದೆಯಾಗಿ ಬಾಳಲಿ ಅಂತ ನನಗೆ ಆಶೀರ್ವಾದ ಮಾಡಿ.
ಶ್ರೀದೇವಿ, ನಿತ್ಯ ಮುತ್ತೈದೆಯಾಗಿ ಬಾಳಲೆಂದು ಹಾರೈಸುತ್ತೀನಿ. ಇದೇ ನನ್ನ ಬಲವಾದ ಆಶೀರ್ವಾದ.
ಹರಿ, ಏನ್ರಿ ಏನ್ರಿ ಇದು ಅಪಶಕುನ? ದೇವರ ಮುಂದಿರುವ ದೀಪವೇ ನಂದಿ ಹೋಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರಿ ಎಲ್ಲಿ ನಮ್ಮ ಸಂಸಾರದಲ್ಲಿ ಕರಾಳ ರಾತ್ರಿ ಬೀಸಿ ನಮ್ಮ ಸಂಸಾರವೇ ಕಮರಿ ಹೋಗುತ್ತದೇನೋ ಅಂತ ಈ ನನ್ನ ಹೃದಯವೇ ಹಾತೊರೆಯುತ್ತಿದೆ.
ಏ ಹುಚ್ಚಿ, ಇಷ್ಟೇಕೆ ಭಯಪಡ್ತೀಯ? ಗರಡು ಗಂಬದಷ್ಟು ಗಟ್ಟಿಯಾಗಿರುವ ಈ ಆಲೋಚವನ್ನು ಬೆಟ್ಟ ಬಿಡು, ತಿಳಿತಾ?
ಇಲ್ಲ, ಈ ರೀತಿ ಯಾವತ್ತೂ ಆಗಿರ್ಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮಾಂಗಲ್ಯಕ್ಕೆ ಏನಾದ್ರೂ ಆಪತ್ತು ಬರುತ್ತೇನೋ ಅಂತ ಭಯವಾಗ್ತಾ ಇದೆ ರೀ. ಇದೇನಾದ್ರೂ ಮುಂದಿನ ಮುನ್ಸೂಚನೆ ಇರಬಹುದೇನೋ ಅಂತ ಅನಿಸ್ತಾ ಇದೆ.
ಹಾಗೆಲ್ಲ ನುಡಿಯದಿರು ಶ್ರೀದೇವಿ, ಹಾಗೆಲ್ಲ ನುಡಿಯದಿರು. ಈ ಸುಂದರ ಸೃಷ್ಟಿಯನ್ನೇ ತನ್ನ ಹೊಂಗಿರಿಗೆ ಬೆಳಗುತ್ತಿರುವ ಸೂರ್ಯನಿಗೆ ಗ್ರಹಣ ತಪ್ಪಿಲ್ಲವೆಂದಾಗ ಇನ್ನು ನಮ್ಮಂತ ನರಮಾನವರಿಗೆ ಬಿಡುವುದು ಉಂಟೆ?
ಗಂಡಸರ ಮನಸ್ಸು ತುಂಬಾನೇ ಗಟ್ಟಿಯಾಗಿರುತ್ತೆ. ಏನೇ ಕಷ್ಟ ಬಂದ್ರೂ ಕೂಡ ಸಹಿಸ್ಕೊಳ್ಳೋ ಶಕ್ತಿ ಅವರಿಗಿರುತ್ತೆ. ಆದ್ರೆ ಒಂದು ಹೆಣ್ಣಿನ ಮನಸ್ಸು ಬೆಣ್ಣೆ ಇದ್ದ ಹಾಗೆ ಬಿಸಿಲಿಗಿಟ್ರೆ ಕರಿಗೆ ಹೋಗುತ್ತದೆ. ಆಗಿರೋ ಕಷ್ಟವನ್ನು ಮನಸ್ಸಲ್ಲಿ ನೆನೆಸಿಕೊಂಡು ಕೊರಗಿ ಕೊರಗಿ ನೀರಿನಂತೆ ಕರಗಿ ಹೋಗುತ್ತದೆ ಆ ಹೆಣ್ಣಿನ ಜೀವನ.
ಏ ಶ್ರೀದೇವಿ, ಭಯ ಎಂಬುದು ಭೂತದ ಭವನೆಯನ್ನು ಬಿಟ್ಟು ಪ್ರೇಮ ಎಂಬ ನನ್ನ ಬಾಹುಬಂಧನದಲ್ಲಿ ಬಿಗಿಯಾಗಿ ತಬ್ಬಿಕೊಳ್ಳುಬಾರೆ ನನ್ನ ಬಾಳಿನ ಭಾಗ್ಯದ ಬಂಗಾರಿ.
ಅಂದ್ರೆ ಏ ನಿಮ್ಮ ಒಗಟಿನ ಮಾತು?
ಗಾನ ಎಂಬ ಸ್ವರ ಸೋಸಿ ಭಯ ಎಂಬುದು ಬಡಿದೋಡಿಸುಬಾರೆ ನನ್ನ ಶ್ರೀಮತಿ.
ಹೋಗ್ರಿ, ನಿಮ್ಗೆ ಯಾವಾಗ್ಲೂ ಬರೀ ಹಾಡಿನ ಚಿಂತೆನೆ.
ಶ್ರೀದೇವಿ, ಬಾನಿನಲ್ಲಿ ಭಾಸ್ಕರ ಉದಯಿಸಿ ಬಂದಾಗ ನಿನ್ನ ಬಾಯಿಂದ ಒಂದು ಇಂಪಾದ ಗೀತೆ ಕೇಳಬೇಕೆಂಬುವ ನನ್ನ ಬಹುದಿನದ ಬಯಕೆ.
ಆಯ್ತು ರೀ, ನಿಮ್ಮ ಬಯಕೆಯನ್ನು ಖಂಡಿತವಾಗ್ಲೂ ಈಡೇರಿಸ್ತೇನೆ.
ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವನವಾಯಿತೆ ಎನ್ನಿಸುತ್ತಿದೆ, ಹೂವನವಾಯಿತೆ ಎನ್ನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವನವಾಯಿತೆ ಎನ್ನಿಸುತ್ತಿದೆ, ಹೂವನವಾಯಿತೆ ಎನ್ನಿಸುತ್ತಿದೆ. ಮಾಮರ ತೂಗುತ್ತ ಚಾಮರ ಹಾಕುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿರೆ, ಗಗನದ ಚಲಿ ರಂಗನು ಚೆಲ್ಲುತ್ತ ಸಂಜೆಯು ನಾಟವ ಆಡುತ್ತಿರೆ, ಪ್ರಣಯದ ಕಾಲ ಬಂದು ನೋಡಿ ಎಂದು ಹಾಡಿ ಕೋಗಿಲೆಯು ನಲಿಯುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವನವಾಗಿದೆ ಎನಿಸುತ್ತಿದೆ, ಭುವನವಾಯಿತೆ ಎನಿಸುತ್ತಿದೆ.
ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಮೌನವ ಗೀತೆಯ ಹಾಡುತ್ತಿದೆ. ಸರಸದ ದೇಹಕ್ಕೆ ಒಲವಿನ ಕಾಣಿಕೆ ನೀಡಲು ಅರಳು ಅರಳುತ್ತಿದೆ. ಎಂದಿಗೂ ಹೀಗೆ ಬರುವ ಪ್ರೇಮಿಗಳು ನೆಲೆಯುತ್ತಿದೆ. ಆರತಿಯೇ ನರಗಿರಿನಂತೆ ಕಾಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಭುವನವಾಯಿತೆ ಎನಿಸುತ್ತಿದೆ.
ಸರಿ, ಈಗ್ಲಾದ್ರೂ ನಿಮ್ಮ ಆಸೆ ಈಡೇರ್ತಾ?
ಶ್ರೀದೇವಿ, ಮಾನವನ ಮನಸ್ಸಿನ ಆಸೆಯೇ ಇಲ್ಲ. ಹಾ ಶ್ರೀದೇವಿ, ಅದೆಲ್ಲ ಹೋಗಲಿ, ಸಹೋದರ ಸತ್ಯರಾಜನು ಮನೆಗೆ ಬಂದಿಲ್ಲವೇ?
ಇನ್ನೂ ಬಂದಿಲ್ಲ ರೀ. ಪಕ್ಕದ ಹಳೆಯಲ್ಲಿ ಇನ್ನೂ ಕೆಲಸ ಇದೆ ಅಂತ ಅಲ್ಲಿಗೆ ಹೋಗಿದ್ದಾನೆ.
ಹಾಗಾದರೆ ನೀನು ಒಳಗಡೆ ಹೋಗಿ ಅಡಿಗೆಯ ಸಿದ್ಧ ಮಾಡು, ನಾನು ಹೊಲಕ್ಕೆ ಹೋಗಲು ರೆಡಿಯಾಗುತ್ತೇನೆ.
ಆಯ್ತು ರೀ, ಈಗಲೇ ರೆಡಿ ಮಾಡ್ತೀನಿ.
ಶ್ರೀದೇವಿ, ಶ್ರೀದೇವಿ, ನೀನು ನನ್ನ ಬಾಳಿಗೆ ಬಂದ ಭಾಗ್ಯಲಕ್ಷ್ಮಿ. ಇದು ಯಾವ ಜನ್ಮದ ಪುಣ್ಯದ ಫಲವು ಎಂದು ನನ್ನ ಸಂಸಾರ ಸ್ತಂಭವಾಗಿರುವೆ. ನಿನ್ನನ್ನು ಪಡೆದ ನಾನೇ ಮಹಾಪುಣ್ಯವಂತನು.